ಡೇ ಟೈಮ್ನಾಗ ಕಾಲೇಜ್ ಬಿಟ್ಟು ಬಂದ ಇಲ್ಲಿ ಕುಡ್ಕೋತ ಕೂತಿರ್ತೀರಿ, ಒದಕ್ ಬೇಕಲ್ಲ ನಿಮಗ? ಹಾ.
ನಮಸ್ಕಾರ ನಮ್ಮ ಕರುನಾಡ ಕುಟುಂಬಸ್ಥರಿಗೆ, ನಾನು ನಿಮ್ಮ JOURNALIST HANAMANTH AIHOLE. ಹೌದು ವೀಕ್ಷಕರೇ, ಇವತ್ತು ಒಂದು ವಿಶೇಷವಾಗಿರ್ತಕ್ಕಂಥ ಸುದ್ದಿಯೊಂದಿಗೆ ನಾನು ತಮ್ಮ ಹತ್ರ ಬಂದಿರತಕ್ಕಂಥದ್ದು, ಅದು ನಮ್ಮ ಬಾಗಲಕೋಟೆ ಜಿಲ್ಲೆಯ ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಸುದ್ದಿ. ನಮ್ಮ ಬಾಗಲಕೋಟೆ ಜಿಲ್ಲೆಯಲ್ಲಿ ಏನ್ ಮಾಡ್ತಾ ಇದ್ದಾರಪ್ಪ ಅಂದ್ರೆ, ಇತ್ತೀಚೆಗೆ ವಿದ್ಯಾರ್ಥಿಗಳು ಮದ್ಯಪಾನ, ಧೂಮಪಾನ ಮಾಡಿ ವ್ಯಸನಕ್ಕೀಡಾಗ್ತಾ ಇರ್ತಕ್ಕಂಥದ್ದು ನಾವು ಕಾಣ್ತಾ ಇದೀವಿ. ಹೌದು, ನಮ್ಮ ಬಾಗಲಕೋಟೆ ಜಿಲ್ಲಾ ಪೊಲೀಸ್ ಇದಕ್ಕೆ ಸಂಬಂಧಪಟ್ಟಂತೆ ವ್ಯಸನ ಮುಕ್ತ ಸಮಾಜವನ್ನು ನಿರ್ಮಾಣ ಮಾಡ್ಬೇಕಂತೆ ಸಾಕಷ್ಟು ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ. ಆದ್ರೆ ವಿದ್ಯಾರ್ಥಿಗಳು ಇತ್ತೀಚೆಗೆ ಏನು ಮನೆಯಲ್ಲಿ ಕಾಲೇಜ್ಗೆ ಹೋಗ್ತೀನಿ, ಸ್ಕೂಲ್ಗೆ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಈ ಕಡೆ ಕಾಲೇಜಿನ ಹೆಸರಿನಲ್ಲಿ ಬೇರೆ ಕಡೆ ಬಂದು ಧೂಮಪಾನ, ಮದ್ಯಪಾನವನ್ನು ಮಾಡ್ತಾ ಇರ್ತಕ್ಕಂಥದ್ದು ನಾವು ಕಾಣ್ತಾ ಇದೀವಿ. ಇತ್ತೀಚೆಗೆ ನಮಗೆ ಒಂದು ವಿಡಿಯೋ ತುಣುಕು ಸಿಕ್ಕಿರ್ತಕ್ಕಂಥದ್ದು, ಅದನ್ನ ನಾವು ವಿದ್ಯಾರ್ಥಿಗಳ ಮುಖವನ್ನು ಮುಚ್ಚಿ ನಾವು ಪ್ರಸಾರ ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ. ನೀವು ನೋಡುವ್ರಂತೆ ಇಲ್ಲಿ ವಿದ್ಯಾರ್ಥಿಗಳ ಕಾಲೇಜಿಗೆ ಅದು ಯೂನಿಫಾರ್ಮ್ ನಲ್ಲಿ ಬಂದು ಬ್ಯಾಗ್ ಅನ್ನ ಹಾಕೊಂಡು ಏನ್ ಮಾಡ್ತಾ ಇದ್ದಾರೆ, ಕುಡಿತಾ ಕುಳಿತಿದ್ದಾರೆ. ಅಂತವ್ರನ್ನ ನೋಡಿ ಪ್ರಶ್ನೆ ಮಾಡಿರ್ತಕ್ಕಂಥ ವ್ಯಕ್ತಿಯವರು ಯಾವ ಕಾಲೇಜ್ ನಿಮ್ದು, ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ಕುಡಿತಕ್ಕಂಥ ಏನು ಬಾಟಲ್ ಇರ್ತಲ್ಲ ಅದನ್ನ ತಗೊಂಡು ಡಸ್ಟ್ಬಿನ್ ಹಾಕಿಬಿಟ್ಟು ಓಡಿರ್ತಕ್ಕಂಥದ್ದನ್ನ ನಾವು ಕಾಣಬಹುದು. ಇತ್ತೀಚೆಗೆ ಏನಪ್ಪಾ ಅಂದ್ರ ಕಾಲೇಜು ವಿದ್ಯಾರ್ಥಿಗಳಿಗೆ ಇದು ಚಟ ಮಾಡೋದು ಒಂದು ಫ್ಯಾಷನ್ ಆಗಿಬಿಟ್ಟಿರ್ತಕ್ಕಂಥದ್ದು. ಇದನ್ನ ಇಲ್ಲಿಗೆ ತಡಿತಾ ಇರ್ಬೇಕು. ಯಾಕಪ್ಪ ಅಂದ್ರ ನಾವು ಮುಂದೆ ಸ್ವಚ್ಛ ಸ್ವಾಸ್ಥ್ಯ ಮತ್ತು ಪ್ರಬುದ್ಧ ಮಾನವಿರ್ತಕ್ಕಂಥ ಸಮಾಜವನ್ನು ನಿರ್ಮಾಣ ಮಾಡ್ಬೇಕು ಅಂತಕ್ಕಂಥ ಸದುದ್ದೇಶವನ್ನು ಹೊಂದಿ ವಿದ್ಯಾರ್ಥಿಗಳ ಸರ್ವತೋಮುಖ ಬೆಳವಣಿಗೆಯತ್ತ ಗಮನ ಹರಿಸ್ತಾ ಇದೀವಿ. ಅದಕ್ಕೆ ಸಂಬಂಧಪಟ್ಟಂತೆ ಸಾರ್ವಜನಿಕ ಶಿಕ್ಷಣ ಇಲಾಖೆ ಆಗಿರ್ಬೋದು, ಏನ್ ಸಾಕ್ಷರತಾ ಇಲಾಖೆ ಅಂತೀವಲ್ವಾ ಅವರು, ಅದರ ಜೊತೆಗೆ ನಮ್ಮ ಕಾಲೇಜು ಶಿಕ್ಷಣ ಇಲಾಖೆಯವರು ಕೂಡ ಸಾಕಷ್ಟು ರೀತಿಯಲ್ಲಿ ವಿದ್ಯಾರ್ಥಿಗಳ ಬೆಳವಣಿಗೆಗೆ ಶ್ರಮಿಸ್ತಾ ಇದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಉಪನ್ಯಾಸಕರು ಆಗಿರ್ಬೋದು, ಶಿಕ್ಷಕರುಗಳಾಗಿರ್ಬೋದು, ಶಾಲಾ ಕಾಲೇಜುಗಳಲ್ಲಿ ಒಳ್ಳೆ ರೀತಿಯ ಪ್ರಬುದ್ಧ ಮಾನವಾಗಿರತಕ್ಕಂತಹ ಪಾಠಗಳನ್ನು ಕೂಡ ಮಾಡ್ತಾ ಇದ್ದಾರೆ. ವಿದ್ಯಾರ್ಥಿಗಳಿಗೆ ಗುಣ ನಡತೆಗಳ ಕುರಿತು ಸಾಕಷ್ಟು ತಿಳಿ ಹೇಳ್ತಾ ಇರ್ತಕ್ಕಂಥದ್ದನ್ನು ಕಾಣ್ತಾ ಇದ್ದೀವಿ. ಇದಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು ಕೂಡ ಅಭಿಯಾನಗಳನ್ನ, ಜಾಗೃತಿ ಕಾರ್ಯಕ್ರಮಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಅಪರಾಧ ಮುಕ್ತ ಸಮಾಜ, ವ್ಯಸನ ಮುಕ್ತ ಸಮಾಜ ಅಂತ ಹೇಳ್ಬಿಟ್ಟು ಇಷ್ಟೆಲ್ಲ ಮಾಡಿದ್ರು ಕೂಡ ಇನ್ನೂ ಕೂಡ ಏನಾಗ್ತಾ ಇದಾರಪ್ಪ ಅಂದ್ರೆ ನಮ್ಮ ವಿದ್ಯಾರ್ಥಿಗಳು ವ್ಯಸನಕ್ಕೆ ಈಡಾಗಿ ತಮ್ಮ ಭವಿಷ್ಯದ ಜೀವನವನ್ನ ವಿನಾಶದ ಕೊಂಡೊಯ್ತಾ ಇರ್ತಕ್ಕಂಥದ್ದು ನಾವು ಕಾಣ್ತಾ ಇದೀವಿ. ಇದನ್ನು ಕೂಡಲೇ ಏನ್ ಮಾಡ್ಬೇಕು, ಸಂಬಂಧಪಟ್ಟಿರ್ತಕ್ಕಂತ ಇಲಾಖೆಯವರು ಸಾಕಷ್ಟು ರೀತಿಯಲ್ಲಿ ಏನು ನಮ್ಮ ಸಾಕ್ಷರತಾ ಇಲಾಖೆ ಆಗಿರ್ಬೋದು, ಕಾಲೇಜು ಶಿಕ್ಷಣ ಇಲಾಖೆ ಆಗಿರ್ಬೋದು, ಪೊಲೀಸ್ ಇಲಾಖೆಯವರಾಗಿರ್ಬೋದು, ಇದನ್ನು ಮತ್ತಷ್ಟು ಗಂಭೀರವಾಗಿ ಪರಿಗಣಿಸಿ ವಿದ್ಯಾರ್ಥಿಗಳನ್ನ ಈಗಾಗೇನು ವ್ಯಸನ ಮುಕ್ತ ಸಮಾಜಕ್ಕೆ ಸಂಬಂಧಪಟ್ಟಂಗೆ, ಅಪರಾಧ ಮುಕ್ತ ಸಮಾಜಕ್ಕೆ ಸಂಬಂಧಪಟ್ಟಂಗೆ ಜಾಗೃತಿ ಕಾರ್ಯಕ್ರಮಗಳನ್ನು ಮಾಡ್ತಾ ಇದಾರಲ್ಲ, ಇದರ ಒಂದು ಆ ಹೆಚ್ಚುವರಿಯ ಕಾರ್ಯಕ್ರಮಗಳನ್ನ ಮಾಡಬೇಕು ಅಂತಕ್ಕಂಥ ಒಂದು ಅಭೀಕ್ಷೆ, ಒಂದು ಅಭಿಲಾಷೆ ನಮ್ಮ ಒಂದು JOURNALIST HANAMANTH AIHOLE channel ಮೂಲಕ ಕೇಳ್ಕೊತಾ ಇದೀವಿ. ಯಾಕಪ್ಪ ಅಂದ್ರೆ ಭವಿಷ್ಯದ ದೃಷ್ಟಿಯಲ್ಲಿ ಈಗ ತಂದೆ ತಾಯಿಗಳು ಸಾಕಷ್ಟು ಮಕ್ಕಳ ಕುರಿತು ಕನಸನ್ನ ಕಂಡಿರ್ತಾರೆ. ಅವರ ಕನಸು ಕನಸಾಗಿ ಉಳಿಬಾರ್ದು, ಕಂಡಿರ್ತಕ್ಕಂಥ ಕನಸು ನುಚ್ಚು ನೂರಾಗಿ ಮಕ್ಕಳ ಭವಿಷ್ಯ ಹಾಳಾಗಬಾರ್ದು. ಯಾಕಂದ್ರೆ ಇಂದಿನ ಮಕ್ಕಳೇ ಮುಂದಿನ ದೇಶದ ಪ್ರಜೆಗಳು.
ಸತ್ ಪ್ರಜೆಗಳಾಗಿರತಕ್ಕಂಥವ್ರು ಸತ್ತ ಪ್ರಜೆಗಳಾದ್ರೂ ನಮ್ಮ ದೇಶಕ್ಕೇನೆ ನಾಶ ನಷ್ಟ. ಹೀಗಾಗಿ ಭವಿಷ್ಯದ ವಿದ್ಯಾರ್ಥಿಗಳ ಸ್ವಚ್ಛ ಸ್ವಾಸ್ಥ್ಯ ಸದೃಢತೆಗಾಗಿ ನಾವೆಲ್ಲರೂ ಶ್ರಮಿಸೋಣ. ಉತ್ತಮ ಜೀವನವನ್ನು ರೂಪಿಸ್ಕೊಳ್ಳುವತ್ತ, ಮಕ್ಕಳ ಬೆಳವಣಿಗೆ ಸರ್ವತೋಮುಖ ಬೆಳವಣಿಗೆಯತ್ತ ಅವರನ್ನ ಕೊಂಡೊಯ್ಯೋಣ ಅಂತ ಹೇಳ್ತಾ, ಮತ್ತಷ್ಟು ಉಪನ್ಯಾಸಕರಿಗೆ ಮತ್ತು ಶಿಕ್ಷಕರಿಗೆ ಈ ಮೂಲಕ ನಾವು ಕೇಳ್ಕೊಳ್ತಕ್ಕಂಥದ್ದು ಏನಪ್ಪಾ ಅಂದ್ರ, ಮಕ್ಕಳಲ್ಲಿ ಒಳ್ಳೆಯ ವಿಚಾರಗಳನ್ನ, ಒಳ್ಳೆಯ ಯೋಚನೆಗಳನ್ನ ಬಿತ್ತಿ ಅವರ ಒಂದು ಸಮಗ್ರ ಸರ್ವತೋಮುಖ ಅಭಿವೃದ್ಧಿಗೆ ತಾವು ಕಾರಣೀಕರ್ತರಾಗ್ರಿ ಅಂತ ಕೇಳ್ಕೊತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಯಾವ್ರವ್ರು ನೀವು? ಏ ತಮ್ಮ, ಇಲ್ಲಿ ನೋಡಿ, ಇಲ್ಲಿ ಯಾವ್ರವ್ರು ನೀವು? ಏಯ್ ಏ ಇಲ್ಲಿ ಬಾರ ಇಲ್ಲಿ. ಅಲ್ಲಲ್ಲಿ ಡೇ ಟೈಮ್ನಾಗ ಕಾಲೇಜ್ ಬಿಟ್ಟು ಬಂದ ಇಲ್ಲಿ ಕುಡ್ಕೋತ ಕೂತಿರ್ತೀರಿ, ಒದಕ್ ಬೇಕನ್ಲೇ ನಿಮಗ? ಹಾ, ಏ ಬರ ಇಲ್ಲಿ, ಬರ್ರಿ ನೀವು ಇಲ್ಲಿ ಇಬ್ರು ಇಲ್ಲಿ. ಏಯ್, ಯಾವ್ರವ್ರು ನೀವು? ಏ ತಮ್ಮ, ಇಲ್ಲಿ ನೋಡಿ, ಇಲ್ಲಿ ಯಾವ್ರವ್ರು ನೀವು? ಏಯ್ ಏ ಇಲ್ಲಿ ಬಾರ ಇಲ್ಲಿ. ಅಲ್ಲಲ್ಲಿ ಡೇ ಟೈಮ್ನಾಗ ಕಾಲೇಜ್ ಬಿಟ್ಟು ಬಂದ ಇಲ್ಲಿ ಕುಡ್ಕೋತ ಕೂತಿರ್ತೀರಿ, ಒದಕ್ ಬೇಕನ್ಲೇ ನಿಮಗ? ಹಾ, ಏ ಬರ ಇಲ್ಲಿ, ಬರ್ರಿ ನೀವು ಇಲ್ಲಿ ಇಬ್ರು ಇಲ್ಲಿ. ಏಯ್.